ತೈವಾನಲ್ಲಿ ಹಳ್ಳಿಗೆ ಹೋಗ್ಬೇಕಂದ್ರು ಮೆಟ್ರೋ ಆಕ್ಸೆಸ್ ಇದೆ. ಗುರು ಅಣ್ಣ ಪ್ಲಾಸ್ಟರ್ ಕಣ್ಸವ್ನೆ ಹೊಗೆಗೆ ಆದದು. ಯಪ್ಪ ಹೆಂಗ್ ಓಪನ್ ಆಯ್ತು ಗೊತ್ತಾ?
ಕೇರಳ ಮುನ್ನಾರ್ಗೂ ನಮ್ಮ ಚಿಕ್ಕಮಂಗ್ಳೂರ್ಗೆ ಬಂದಂಗೆ ಅನಿಸ್ತಾ ಇದೆ ಚಿನ್ನು ನನಗೆ.
ಈ ಹಳ್ಳಿಲಿ ಅವಾಗ ಹೇಳಂದ ನಾನು 120 ಮನೆಗಳಿದೆ, 460 ಜನ ಇದ್ದಾರೆ. ಆ 460 ಜನನು ವ್ಯವಸಾಯ ಮಾಡ್ತಾರೆ. ಆದರೆ ನಮ್ಮದು ಟೀ ಪ್ಲಾಂಟೇಶನ್ ದೊಡ್ಡದಿರುತ್ತಲ್ವ, ಇವ್ರದ್ದೊಂದು ಸ್ವಲ್ಪ ಕುಳ್ಳ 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 ಅಲ್ವಾ?
ನಾವು ನಿಂತ್ಕೊಂಡಿದ್ದು ಕೂಡ ಟೀ ಪ್ಲಾಂಟೇಶನ್ನೇ.
ಆಮೇಲೆ ರೈತರು ನಾವು ಬಡವ್ರು ಅನ್ಕೊಂಬಾರ್ದು, ತುಂಬ ಶ್ರೀಮಂತರು, ಒಳ್ಳೊಳ್ಳೆ ಕಾರ್ಗಳು ಇಟ್ಟವ್ರೆ, ಮತ್ತು ಒಳ್ಳೊಳ್ಳೆ ಮನೆಗಳು ಕಟ್ಸ್ಕೊಂಡವ್ರೆ ಅವ್ರು. ಗುಡ್ ಮಾರ್ನಿಂಗ್, ಶುಭೋದಯ. ಏನಪ್ಪ ಇದು ಬೆಳಬೆಳಗ್ಗೆನೆ ಎಕ್ಸಿಲೇಟ್ರಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ? ಹಳ್ಳಿಗೆ ಹೋಗ್ತಾ ಇದ್ದೀವಿ, ಆದರೆ ಮೆಟ್ರೋಲಿ ಹೋಗ್ತಾ ಇದ್ದೀವಿ. ನೋಡ್ರಪ್ಪ, ತೈವಾನಲ್ಲಿ ಹಳ್ಳಿಗೆ ಹೋಗ್ಬೇಕಂದ್ರು ಮೆಟ್ರೋ ಆಕ್ಸೆಸ್ ಇದೆ, ಅಷ್ಟು ಆರಾಮಾಗಿ ಹೋಗ್ಬೋದು. ಇವತ್ತು ತೈವಾನ್ ಹಳ್ಳಿ ಜನರ ಜೀವನ ಹೇಗಿದೆ ಅಂತ ನಿಮ್ಗೆ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ. Let's go. ಇಲ್ಲಿಂದ 10 ಸ್ಟಾಪ್ ಹೋಗಬೇಕು. 10 ಸ್ಟಾಪ್ ಹೋಗಿ ಅಲ್ಲಿದ್ದ ಕೇಬಲ್ ಕಾರ್ ತಗೊಂಡು ಮೇಲ್ಗಡೆ ಹೋಗಿ ನಡ್ಕೊಂಡು ಹೋದರೆ ಒಂದು ಹಳ್ಳಿಗೆ ಹೋಗ್ತೀವಿ ಗುರು. ಸೊ ಎಷ್ಟು ಈಸಿಯಾಗಿ ಆಕ್ಸೆಸಬಲ್ ಆಗಿದೆ ನೋಡಿ ಹಳ್ಳಿ, ಆದರೆ ಬೆಟ್ಟದ ಮೇಲಿರೋ ಹಳ್ಳಿ. ನಾವು ತೈವಾನಲ್ಲಿ ಮೆಕಾಂಗ್ ಅಂತ ಒಂದು ಹಳ್ಳಿಗೆ ಹೋಗ್ತಾ ಇದ್ದೀವಿ. ಆದರೆ ಅದಕ್ಕೂ ಮುಂಚೆ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಲಿಮಿಟೆಡ್ ಸ್ಲಾಟ್ಸ್ ಮಾತ್ರ.
ನೀವು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಬೆಂಗಳೂರು ಏರ್ಪೋರ್ಟಿಗೆ ಬಂದರೆ ಸಾಕು, ನಾವು ನಿಮಗೆ ಚೈನಾಗೆ ಕರ್ಕೊಂಡೋಗಿ ವಾಪಸ್ಸು ಸೇಫಾಗಿ ಬೆಂಗಳೂರು ಏರ್ಪೋರ್ಟಿಗೆ ವಾಪಸ್ ಕರ್ಕೊಂಡು ಬಂದುಬಿಡ್ತೀವಿ. ನಾವು ಸಿಟಿ ಒಳಗಡೆನೇ ತಿರುಗಾಡ್ತಾ ಇದ್ವಿ.
ಮಳೆ ಬರ್ತಿರೋದಕ್ಕೂ ಈ ವೆದರ್ಗೂ ಸೂಪರ್ ಆಗಿದೆ ಆ್ಯಕ್ಚುಲಿ.
ಆಮೇಲೆ ನೋಡಿ, ಅಲ್ಲಿ ಬೆಟ್ಟದ ಮೇಲೆ ನಿಮಗೆ ಮನೆಗಳು ಕಾಣಿಸ್ತಾ ಇದೆಯಾ? ಆ ಥರ ಒಂದು ಟಾಪ್ ಬೆಟ್ಟಕ್ಕೆ ಹೋಗ್ತೀವಿ ನಾವೀಗ.
ಆಶ್ಚರ್ಯ ಅಂತ ಹೇಳಿದ್ರೆ ತೈಪಾಯ್ ಚಿಕ್ಕದಿದ್ರು ಕೂಡ ಎಲ್ಲ ಕಡೆ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ಎಲ್ಲ ಬಿಟ್ಬಿಟ್ಟಿಲ್ಲ, ಬರೀ ಸಿಟಿ ಮಾತ್ರ ಸಾಕು ಅಂತ. ಎಲ್ಲ ಹಳ್ಳಿಗೂ ಕೂಡ ನಾವು ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ತಿರುಗಾಡ್ಬೋದು, ಅದು ಕಮ್ಮಿ ಬೆಲೆಗೆ.
ನಾವು ಮೆಟ್ರೋಲಿ ಇಷ್ಟು ದೂರ ಬಂದ್ವಿ ಗೊತ್ತಾ, ಟ್ರೈನಲ್ಲಿ ಆಲ್ಮೋಸ್ಟ್ ಒಂದು 45-40 ಮಿನಿಟ್ಸ್ ಬಂದ್ವಿ. ಕೊಟ್ಟಿದ್ದು ಬರೀ 30 ತೈವಾನೀಸ್ ಡಾಲರ್ಸ್ ಒಬ್ಬರಿಗೆ, ಅಂದರೆ ಬರೀ 80 ರೂಪಾಯಿ. 80 ರೂಪಾಯಿಗೆ ಬಂದ್ವಿ ಗುರು.
ಬೆಟ್ಟದ ಮೇಲೊಂದು ಮನೆಯ ಮಾಡು ಅಂತಾರೆ, ಇಲ್ಲಿ ಬೆಟ್ಟದ ಮೇಲೆ ಹಳ್ಳಿನೇ ಇದೆ. ಯಾಕಂದ್ರೆ ಹೇಳಿ ಕೇಳಿ ತೈವಾನಲ್ಲಿ ತುಂಬ ಬೆಟ್ಟಗಳು. ಸೊ ಅವ್ರು ಏನಂದ್ರು ಜೀವನ ಕಟ್ಕೋಬೇಕು ಅಂದ್ರೆ ಬೆಟ್ಟದ ಮೇಲೆ ಮನೆ ಮಾಡಲೇಬೇಕು, ಹಳ್ಳಿ ಆಗಲೇಬೇಕು. ಸೊ ಅಂತ ಒಂದು ಹಳ್ಳಿಗೆ ನಾವೀಗ ಹೋಗ್ತಾ ಇದೀವಿ, ಮೆಕಾಂಗ್ ಹಳ್ಳಿ ಅಂತ.
ಅಲ್ಲಿ ನೋಡಿ ಕೇಬಲ್ ಕಾರ್ ಹೋಗ್ತಾ ಇದೆಯಾ ಮೇಲ್ಗಡೆ, ಆ ಥರ ಕೇಬಲ್ ಕಾರ್ ಹತ್ಕೊಂಡು ನಾವು 20 ನಿಮಿಷ ಬೆಟ್ಟದ ಮೇಲೆ ಹೋಗ್ತೀವಿ ಗುರು, ಮೋಡದ ಮೇಲೆ. ಬನ್ನಿ ಹೋಗೋಣ.
ಆದರೂ ನಾವು ಕೇಬಲ್ ಕಾರಲ್ಲಿ ಹೋಗ್ತೀವಿ, ಜನಗಳು ಲೋಕಲ್ ಅವ್ರು ಹೆಂಗೆ ಓಡಾಡ್ತಾರೆ? ಅವ್ರು ಕೆಳಗಡೆನೇ ಬರಲ್ಲ ಅನ್ಸುತ್ತಲ್ವಾ?
ಇಲ್ಲ ಬಸ್ಸು ಇದೆ, ಇಲ್ಲ ಬಸ್ಸು ಇದೆ, ಬಸ್ ಫೆಸಿಲಿಟೀಸ್ ಕೂಡ ಇದೆ ಅವ್ರಿಗೆ.
ಓಕೆ ಚಿನ್ನು, ಏನು ಎರಡು ಥರ ಟಿಕೆಟ್ ಇದೆ ಅಲ್ವಾ? ಕ್ರಿಸ್ಟಲ್ ಕ್ಯಾಬಿನ್ ಅಂದರೆ ಏನು ನಾವು ತೊಗೊಂಡಿರೋದು?
ಏನು ಗೊತ್ತಾ, ನಾರ್ಮಲ್ ಕ್ಯಾಬಿನ್ಗಿಂತ ಈ ಕ್ಯಾಬಿನಲ್ಲಿ ಚೆನ್ನಾಗಿರುತ್ತೆ ಅಂತ ವ್ಯೂಸ್ ಹೇಳಿದರು.
ಹಾಂ,
ಎಕ್ಸ್ಟ್ರಾ 30 ರೂಪಾಯಿ ಅಷ್ಟೇ, ಇನ್ನೇನು ಜಾಸ್ತಿ ಇಲ್ಲ.
this is crystal.
This one yeah crystal.
Yeah, ಓ ನಮ್ಮಿಬ್ಬರಿಗೆ ಹಂಗಾರೆ ಕ್ರಿಸ್ಟಲ್ ಕ್ಯಾಬಿನ್ ಅಂದರೆ ನೋಡಿ, ಇದು ಫುಲ್ ಕೆಳಗಡೆನೂ ಓಪನ್ ಆಗುತ್ತೆ, ವ್ಯೂ ಕಾಣಿಸುತ್ತೆ ಕೆಳಗಡೆಯಿಂದನೂ.
Oh super cool ಆಗಿದೆ.
ಅಯ್ಯಪ್ಪಲ್ಲಿ ಹೊಡೆದೋಗ್ಬಿಟ್ರೆ.
Thank you Zizi Zizi.
Thank you, bye. ಓ ಚೆನ್ನಾಗಿದೆ ಅಲ್ಲ ಚಿನ್ನು?
Oh super super.
ಇವಾಗ ಗೊತ್ತಾಗಲ್ಲ, ಇನ್ನು ಮೇಲ್ಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಕ್ರಿಸ್ಟಲ್ ಕ್ಯಾಬಿನ್ ಪ್ರಾಮುಖ್ಯತೆ ಅಂತ.
ನಾವು ಈ ಕೆಳಗಡೆ ಇದೀವಲ್ಲ, ಮೇಲ್ಗಡೆ ತನಕ ಹೋಗ್ತೀವಿ, 275 ಮೀಟರ್ ಮೇಲ್ಗಡೆ ತನಕ ಹೋಗ್ತೀವಿ.
ಓಹೋ, ಅಷ್ಟು ಬೆಟ್ಟದ ಮೇಲ್ಗಡೆ ಹಳ್ಳಿ ಮಾಡ್ಕೊಂಡವ್ರ ಗುರು.
ಆ ರಯ್ಯ ರಯ್ಯ.
4 ಸ್ಟಾಪು, ಆ 4 ಸ್ಟಾಪ್ ಮಧ್ಯ ಮಧ್ಯದಲ್ಲೂ ಹಳ್ಳಿ, ದೇವಸ್ಥಾನ ಏನೇನೋ ಮಾಡ್ಕೊಂಡವ್ರೆ ಗುರು. ಓ ಏಯ್ ಯಪ್ಪ, ಹೆಂಗ್ ಓಪನ್ ಆಯ್ತು ಗೊತ್ತಾ? ಟೋಟಲ್ ಒಬ್ರಿಗೆ ಬಂದ್ಬಿಟ್ಟು 230 ತೈವಾನೀಸ್ ಡಾಲರ್ಸು. ನಾವು ಕ್ರಿಸ್ಟಲ್ ತೊಗೊಂಡಿರೋದ್ರಿಂದ 230 ತೈವಾನೀಸ್ ಡಾಲರ್ ಅಂದರೆ 600 ರೂಪಾಯಿ 700 ರೂಪಾಯಿ ಬರುತ್ತೆ ಅಷ್ಟೇ ಗುರು ಒಬ್ಬರಿಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಮ್ಮಿನೇ. ಇದನ್ನೇ ನಾವು ಸ್ವಿಟ್ಜರ್ಲೆಂಡು ಅಂಥ ಕಡೆ ಮಾಡಿದರೆ ಒಂದು 10,000, 20,000, 30,000ದವರೆಗೂ ಹೋಗುತ್ತೆ. ಇದೇ ಅಪ್ಪ ದೇಶ ಅಂದರೆ.
ಈ ತರ ಕೇಬಲ್ ಕಾರ್ ಕಾನ್ಸೆಪ್ಟ್ ಯುರೋಪಲ್ಲಿ ಜಾಸ್ತಿ, ಆದ್ರೆ ಏಷ್ಯಾದಲ್ಲಿ ಸ್ವಲ್ಪ ಕಮ್ಮಿನೇ. ಇವರು ಈ ತರ ಫೆಸಿಲಿಟೀಸ್ ಕೊಟ್ಟು ಈ ಕಮ್ಮಿ ಪ್ರೈಸ್ಗೆ ಬಿಟ್ಟಿದ್ರಲ್ಲ, ಅದು ನಂಗೆ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ಎಲ್ಲ ಜನಸಾಮಾನ್ಯರು ಕೂಡ ಹೋಗ್ಬೋದು, ಟೂರಿಸ್ಟ್ ಕೂಡ ಹೋಗ್ಬೋದು ಆರಾಮಾಗಿ.
ಓ, ನಾನೇನು ಅಂದ್ಕೊಂಡೆ ಫುಲ್ಲು ಟಾಪ್ಗೆ ಹೋಗೋದು ಅಂದ್ಕೊಂಡೆ. ಇದು ಟಾಪ್ ಅಲ್ಲ, ಒಂದು ಬೆಟ್ಟದ ಮಧ್ಯದಲ್ಲಿ ಹೋಗ್ತಾ ಇರೋದು ಇದು, ಕಾಡಿನ ಮಧ್ಯದಲ್ಲಿ ಹೋಗ್ತಾ ಇರೋದು ಇದು.
ಕ್ರಿಸ್ಟಲ್ ತೋರ್ಸಕ್ಕೆ ಅಣ್ಣ, ಎಂತಕ್ಕೆ ತಗೊಂಡಿರೋದು?
ಏಂತಕ್ಕೆ ತಗೊಂಡಿರೋದು ಕ್ರಿಸ್ಟಲ್ ಅಂದರೆ ಈ ಥರ ನೋಡಿ, ಕೆಳಗಡೆ ಹಿಂಗೆ ಕಾಣಿಸುತ್ತೆ ನಮಗೆ
ಓದು ಪ್ಲಾಸ್ಟರ್ ಕಾಣಿಸೋರು ಚಿನ್ನು.
ಅಲ್ವಾ ಗುರು? ಅಣ್ಣ ಪ್ಲಾಸ್ಟರ್ ಕಾಣ್ಸವನೆ, ಹೊಗೆಗೆ ಆದದು. ಆದರೆ ಬ್ಯೂಟಿಫುಲ್ ಆಗಿದೆ ಗುರು. ಬೆಟ್ಟ ಗುಡ್ಡ ಮಧ್ಯದಲ್ಲಿ ತೈಪೈ ಸಿಟಿ ಕಟ್ಟಿರೋದ್ರಿಂದ ಏನು ಗೊತ್ತಾ ಇವ್ರಿಗೆ ಅಡ್ವಾಂಟೇಜು, ಈ ಕಡೆ ಇವರು ಕಾಡನ್ನು ನಾಶ ಮಾಡಿಲ್ಲ, ಈ ಕಡೆ ಸಿಟಿನೂ ಚೆನ್ನಾಗಿ ಕಟ್ಕೊಂಡು ಎಕಾನಮಿನೂ ಚೆನ್ನಾಗಿ ಬೆಳೆಸ್ಕೊಂಡವ್ರೆ ನೋಡಿ. ಹಂಗೆ ಬೆಳ್ಕೊಂಡು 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 ಹೋಗ್ಬಿಟ್ಟಿದೆ. ನಿಮಗೆ ಕಾಣಿಸ್ತಾ ಇದೆ ನೋಡಿ, ಅಲ್ಲಲ್ಲಿ ಅಲ್ಲಲ್ಲಿ ಬೆಟ್ಟ ಗುಡ್ಡ, ಆಮೇಲೆ ಫುಲ್ಲು ಸ್ಕೈ ಸ್ಕ್ರೇಪರ್ಸು.
ಇಲ್ಲಿ ನೋಡಿ, ಈ ಥರ ಮನೆಗಳು, ಚಿಕ್ಕ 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 ಮನೆಗಳು, ಹಳ್ಳಿ ಮನೆಗಳು. ದೊಡ್ಡದಾಗೆ ಕಟ್ಕೊಂಡವ್ರ ಗುರು, ಚಿಕ್ಕ ಚಿಕ್ಕ ಮನೆ ಅಲ್ಲ. ಟೀ ಪ್ಲಾಂಟೇಶನ್ ಓನರ್ ಅಂದರೆ ಸುಮ್ಮನೆನಾ? ಆದರೆ ಬನ್ನಿ, ಇವಾಗ ಅಲ್ಲಿಗೆ ಬಂದ್ವಿ. ಅದೇ ಅನಿಸುತ್ತೆ ಸ್ಟಾಪ್, ಲಾಸ್ಟ್ ಸ್ಟಾಪು. ಅಲ್ಲಿಗೆ ಹೋಗ್ಬಿಟ್ಟು ಹಳ್ಳಿ ಎಲ್ಲ ತಿರ್ಗಾಡ್ಕೊಂಬರೋಣ.
ಅಲ್ಲೆಲ್ಲ ಕಾಣಿಸ್ತಿದೆ ನೋಡು ಅಲ್ವಾ?
ಓ ಬಿಟ್ಟು
ಆಮೇಲೆ ದೊಡ್ಡದಿಲ್ಲ ಜಾಗ, ಚಿಕ್ಕ ಚಿಕ್ಕ ಜಾಗದಲ್ಲಿ ಬಿಟ್ಕೊಂಡಿರೋದು ಇವರು.
ನೋಡಿ, ಈ ಥರ ಏನೇನೋ ವ್ಯವಸಾಯ ಮಾಡ್ಕೊಂಡಿದ್ದಾರೆ. ಬಂದವು ಬಂದವು ಕಾಂಚನ ಮೆಕಾಂಗ್ ಸ್ಟೇಷನ್ಗೆ ಬಂದವು. ಯಪ್ಪ ಯಪ್ಪ, ಓಹೋ
ನನಗೆ ನಿಜ ಯಾವ್ದೋ ಕೇರಳ ಮುನ್ನಾರ್ಗೋ ನಮ್ಮ ಚಿಕ್ಕಮಂಗ್ಳೂರ್ಗೆ ಬಂದಂಗೆ ಅನಿಸ್ತಾ ಇದೆ ಚಿನ್ನು ನನಗೆ.
ಅಲ್ವಾ ಅಲ್ವಾ?
ವಾ ಮ್ಯಾನ್, ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟೊಂದು ಬ್ಯೂಟಿಫುಲ್ ಆಗಿರುತ್ತೆ ಅಂತ.
ನಾವು ಎಲ್ಲೂ ನೋಡಿದ್ರು ನೋಡಿ ಟಾಪಲ್ಲಿ ಮನೆಗಳು. ನಾವು ಎಲ್ಲೋ ಬಂದ್ಬಿಟ್ಟಿದ್ದೀವಿ ಗುರು. ಎಲ್ಲ ಕಡೆ ಟಾಪಲ್ಲೂ ನಿಮ್ಮ ಮನೆಗಳು ಕಾಣಿಸ್ತವೆ ನೋಡಿ.
ಚಿನ್ನು, ಅಕ್ಕನ ಕೈಲಿ ಛತ್ರಿ ಕೊಟ್ಟೋಗಿಲ್ಲ, ಇಟ್ಕೊಂಡಿರ್ತೀಯ ಅಕ್ಕ ಅಂತ.
<laughs> ನೋಡಿ, ಬ್ಯೂಟಿಫುಲ್ ಆಗಿದೆ. ಬನ್ನಿ, ಈ ಹಳ್ಳಿನ ತಿರ್ಗಾಡ್ಕೊಂಬರೋಣ ಇವಾಗ. ಅಲ್ಲೇ ನೀವು ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಅದೇ ಮೆಕಾಂಗ್ ಹಳ್ಳಿ. ಎಲ್ಲ ಕಡೆ ನೋಡಿದ್ರು ನೀವು ಟೀ ಪ್ಲಾಂಟೇಶನ್ಸ್, ಟೀ ಪ್ಲಾಂಟೇಶನ್ಸ್ ಅದೇ ಕಾಣಿಸ್ತಾ ಇದೆ. ಅಲ್ಲಿ ಅವ್ರದ್ದು ಚಿಕ್ಕ ಪುಟ್ಟ ಮನೆಗಳು. ಇವ್ರು ಇಲ್ಲಿ ಏನು ಜೀವನ ಮಾಡ್ತಾರೆ ಅಂತ ಮುಂದೆ ಹೋಗಿ ಹೇಳ್ತೀನಿ ಬನ್ನಿ. ಸದ್ಯಕ್ಕೆ ವ್ಯೂ ನೋಡ್ಕೊಂಬಿಡಿ. ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮೇಲ್ಗಡೆ ಹಳ್ಳಿ ಜನರು ಮನೆಗಳು. ಇವ್ರ ಮೇನ್ ಉದ್ಯೋಗನೇ ಇಲ್ಲಿ ಟೀ ಮತ್ತು ಬ್ಯಾಂಬೋ. ತೈವಾನೀಸ್ ಟೀ ಪ್ರಪಂಚದ ಎಲ್ಲ ಕಡೆ, ಇಡೀ ಪ್ರಪಂಚಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ ಗುರು. ಅಷ್ಟು ಸಖತ್ತಾಗಿರುತ್ತೆ. ಆಮೇಲೆ ಇವರು ಬೇರೆದಲ್ಲ, ನಮ್ಮ ಇಂಡಿಯನ್ ಅಸ್ಸಾಮೀಸ್ ಟೀ ಇದೆಯಲ್ಲ, ಅದನ್ನು ಬೆಳೆಸ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸು ಆಫ್ರಿಕನ್ ಟೀನೂ ಇಲ್ಲಿ ಬೆಳೆಸ್ತಾರಂತೆ ಗುರು. ಇವರು ಬೆಳೆಸ್ಬಿಟ್ಟು ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಆಮೇಲೆ ಇವ್ರು ನೋಡಿ, ಇವ್ರ ಜೀವನನೇ ಇಷ್ಟು. ಈ ಹಳ್ಳೀಲಿ ಆವಾಗಲೇ ಹೇಳಂದಲ್ಲ ನಾನು, 120 ಮನೆಗಳಿದೆ, 460 ಜನ ಇದ್ದಾರೆ. ಆ 460 ಜನನೂ ವ್ಯವಸಾಯ ಮಾಡ್ತಾರೆ. ಸಿಟಿಗೆ ಹೋಗಿಲ್ಲ, ಏನು ಬೇರೆ ಉದ್ಯೋಗ ಮಾಡಲ್ಲ. ಆಮೇಲೆ ಹಿಂಗೆ ನಡ್ಕೊಂಡು ಹೋಗ್ತಿದ್ರೆ ಇವ್ರಿಗೆ ಆ ಮನೆಯವರೇ ರೆಸ್ಟೋರೆಂಟ್ಗಳು ಹಾಕೊಂಬಿಟ್ಟವ್ರೆ. ಅವ್ರಿಗೂ ದುಡ್ಡು ಬೇಕಲ್ಲ, ಟೂರಿಸ್ಟ್ಗಳು ಬರ್ತಾರೆ ಇಲ್ಲಿ, ರೆಸ್ಟೋರೆಂಟ್ಗಳು ಹಾಕ್ಕೊಂಡು ಜೀವನ ಮಾಡ್ತಾರೆ, ಅದ್ರ ಜೊತೆ ವ್ಯವಸಾಯನೂ ಮಾಡ್ತಾರೆ. ನೋಡಿ ಹೆಂಗಿದೆ ಮನೆಗಳು
ಅಲ್ಲೆಲ್ಲ ಐಫೈ ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡಿ, ಇಲ್ಲಿ ಹಳೇ ಕಾಲದ ರೆಸ್ಟೋರೆಂಟ್ ಕೇಳ ಮೇಲ್ಗಡೆ ಇರೋದು ಇಲ್ಲಿ.
ಅಲ್ವಾ?
ಹಾಂ,
ಓಹೋ ಓಹೋ, Airbnbನೂ ಇದೆ ಗುರು, ಬೆಡ್ ಆ್ಯಂಡ್ ಬ್ರೇಕ್ಫಾಸ್ಟು. ಇಲ್ಲಿ ಬಂದು ಇರ್ಬೋದು ನಾವು ವ್ಯೂಗೆ. ಹಳ್ಳಿಯವ್ರು ಇದು ಬಿಸ್ನೆಸ್ ಮಾಡ್ಕೊಂಡವ್ರು ನೋಡಿ.
ನನಗೆ ಆ್ಯಕ್ಚುಲಿ ಬರ್ಬೇಕಾದ್ರೆ ಸ್ವಲ್ಪ ತಲೆನೋವ್ತಾಯಿತ್ತು ಆಯಿತಾ. ಈ ಗಾಳಿ, ಫ್ರೆಶ್ ಗಾಳಿ ಕುಡಿದ ತಕ್ಷಣ ತಲೆನೋವೆಲ್ಲ ಹೊರಟೋಯ್ತು.
ನಡ್ಕೊಂಡು ಹೋಗ್ತಾ ಇದ್ರೆ ಹಂಗೆ ಹಳ್ಳಿ ಫುಲ್ ತಿರ್ಗಾಡ್ಕೊಂಡು ನಡ್ಕೊಂಡು ಹೋಗ್ತಾನೇ ಇರ್ಬೋದು. ಅಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ, ಇವಾಗ ಓಪನ್ ಆಯ್ತು ನೋಡಿ ಅಲ್ಲಿ ಟೀ ಪ್ಲಾಂಟೇಶನ್ನು.
ಅಲ್ಲಿ
ಸೊ ಇಲ್ಲಿಂದ ಜನಗಳು ಫುಲ್ಲು ವ್ಯವಸಾಯ ಮಾಡವ್ರೆ. ಆಮೇಲೆ ಅಲ್ಲೂ ಒಂದು ಮನೆ ಕಾಣಿಸ್ತಾ ಇದೆ ನೋಡಿ, ಅಲ್ಲೇ ಮನೆ ಮಾಡ್ಕೊಂಡು ಅಕ್ಕಪಕ್ಕ ಟೀ ಬೆಳ್ಕೊಂಡವ್ರೆ. ಟೀ, ಬ್ಯಾಂಬು, ಬಾಳೆಹಣ್ಣು, ಕೆಲವರು ವ್ಯವಸಾಯನೂ ಮಾಡ್ತಾವ್ರೆ ರೈತರು ಅವರಲ್ಲಿ. ಆದರೆ ನಮ್ಮದು ಟೀ ಪ್ಲಾಂಟೇಶನ್ ದೊಡ್ಡದಿರುತ್ತಲ್ವ, ಇವ್ರದ್ದು ಒಂದು ಸ್ವಲ್ಪ ಕುಳ್ಳ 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 ಅಲ್ವಾ?
ಜಾಗ ಕಮ್ಮಿ ಅಲ್ವಾ, ಸೊ ಎಷ್ಟು ಬೇಕಷ್ಟು ಹಾಕೊಂಡೆ ನೋಡಿ. ಇದು ಅಷ್ಟೇ, ಇದು ಪ್ಲಾಂಟೇಶನ್ನೇ, ನಾವು ನಿಂತ್ಕೊಂಡಿದ್ದು ಕೂಡ ಟೀ ಪ್ಲಾಂಟೇಶನ್ನೇ.
ಅಲ್ವಾ?
ಸೊ ಒಂದು ಸಿಟಿ ಅಥವಾ ಒಂದು ದೇಶಕ್ಕೆ ಅಂತ ಬಂದಾಗ ಹಳ್ಳಿ ಜೀವನನೇ ಚೆನ್ನಾಗಿರ್ತಲ್ಲ ಅವ್ರದ್ದು.
ಆದರೆ ನಮಗೆ ಇದು ಜಾಸ್ತಿ ಕಾಣಿಸಲ್ಲ ಟೀ, ಏನು ಇಷ್ಟೇ ಇಷ್ಟಿದೆ. ನಮ್ಮ ಚಿಕ್ಕಮಂಗ್ಳೂರು ಕಡೆ ಬನ್ನಿ, ಇನ್ನೂ ತುಂಬ ಬೆಳೆದಿದ್ದಾರೆ ಅಂತಾರೆ. ಆದರೆ ಹಿಂಗೆ ಬೆಟ್ಟದ ಮೇಲೆ ಹೋಗ್ತಾ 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 ಒಳಗಡೆ ಇನ್ನೂ ಬೆಳ್ಕೊಂಡು ಹೋಗೋರೆ, ನಮ್ಮ ಕಣ್ಣಿಗೆ ಅದು ಕಾಣಿಸಲ್ಲ ಅಷ್ಟೇ.
ನಾವು ಹಿಂಗೆ ನಡ್ಕೊಂಡು ಹೋಗ್ತಾ ಮೆಕಾಂಗ್ ಅಂತ ಒಂದು ಹಳ್ಳಿಗೆ ಬಂದ್ವಲ್ಲ, ಹಂಗೆ ಇನ್ನೊಂದು ಹಳ್ಳಿಗೆ ಹೋಗ್ತಾ ಇದೀವಿ. ಅಂದರೆ ಹಳ್ಳಿಯಿಂದ ಹಳ್ಳಿಗೆ, ಹಳ್ಳಿಯಿಂದ ಹಳ್ಳಿಗೆ ನಡ್ಕೊಂಡು ಹೋಗ್ತಾ ಇದೀವಿ. ಆಮೇಲೆ ರೈತರು, ನಾವು ಬಡವ್ರು ಅನ್ಕೊಂಬಾರ್ದು, ತುಂಬ ಶ್ರೀಮಂತರು, ಒಳ್ಳೊಳ್ಳೆ ಕಾರ್ಗಳ್ನ ಇಟ್ಟವ್ರೆ, ಮತ್ತು ಒಳ್ಳೊಳ್ಳೆ ಮನೆಗಳು ಕಟ್ಸ್ಕೊಂಡವ್ರೆ. ಅವ್ರ ಜೀವನೋಪಯೋಗಕ್ಕಾಗಿ ವ್ಯವಸಾಯ ಅಲ್ದಿರೆ ರೆಸ್ಟೋರೆಂಟ್ಗಳು ಮತ್ತು ಹೋಟೆಲ್ಗಳು ಮಾಡ್ಕೊಂಡವ್ರೆ, Airbnb ಥರ.
ನಾನು ತೈವಾನಲ್ಲಿ ನೋಡಿರುವಂಥ ಬಿಗ್ ಬಿಗ್ ಕಾರ್ಗಳು ಅಂದರೆ ಎಲ್ಲೂ ಯಾವ ದೇಶದಲ್ಲಿ ನೋಡಿಲ್ಲ. ಎಲ್ಲರ ಮನೇಲೂ ಮುಂದೆ ಒಂದು BMW ಆಗಿರ್ಬೋದು, ಬೆನ್ಸ್ ಆಗಿರ್ಬೋದು, ಎಲ್ಲ ನಿಲ್ಲಿಸಿರ್ತಾರೆ. ಮತ್ತು ಕಂಪ್ನಿಗಳು, ಮ್ಯಾನುಫ್ಯಾಕ್ಚರ್ ಕಂಪ್ನಿಗಳು ಕೂಡ ಇಲ್ಲಿದ್ದಾವೆ
ನಾವು ಅಂತಿದ್ದಂಗೆ ಯಾರೋ ಹಳ್ಳಿಯವರು ಬೆಂಜ್ ಇಟ್ಕೊಂಡವ್ರೆ, ಹಳೇ ಕಾಲದ ಬೆಂಜು.
<laughs> ಅಲ್ವಾ?
ನಾವು ನಮ್ಮ ಕಡೆ ಟೀ ಪ್ಲಾಂಟೇಷನ್ನು ತುಂಬ ದೊಡ್ಡದಿರುತ್ತೆ, ಇವ್ರ ಟೀ ಪ್ಲಾಂಟೇಷನ್ ನೋಡಿ ತುಂಬ ಚಿಕ್ಕದು. ಯಾಕಂದರೆ ಬೆಟ್ಟದ ಮೇಲಿದೆಯಲ್ಲ, ಅದು ಚಿಕ್ಕ ಚಿಕ್ಕ ಚಿಕ್ಕದಿದ್ರೆ ಜಾಸ್ತಿ ಬೆಳೆಯೋಕ್ಕೆ ಸಾಧ್ಯ. ಬೇರೆ ಯಾರಾದರೂ ಟೀ ಪ್ಲಾಂಟೇಷನ್ ಬೆಳೆಸಿದ್ರೆ ಅವ್ರು ಹೇಳಿ ಏಂತಕ್ಕೆ ಇಲ್ಲಿ ತೈವಾನಲ್ಲಿ ಟೀ ಪ್ಲಾಂಟೇಷನ್ನು ಚಿಕ್ಕ ಚಿಕ್ಕದಿರುತ್ತೆ, ಕುಳ್ಳು ಕುಳ್ಳಕ್ಕಿರುತ್ತೆ ಅಂತ. ಹಳ್ಳಿ ಜೀವನನೇ ಗುರು. ನೋಡಿ ಅಲ್ಲಿ ತೈಪೈ ಸಿಟಿ ಕಾಣಿಸ್ತಾ ಇದೆ ನಿಮಗೆ.
ತುಂಬ ದೂರನೂ ಇಲ್ಲ.
ಹಾಂ,
ನೀವಲ್ಲಿ ನೋಡ್ತೀರ ದೊಡ್ಡ ಬಿಲ್ಡಿಂಗು 1 on 1 ಅಂತ ತೈಪೈಯ skyscraper highest building, tallest building ಅದು. ಅದು ಕೂಡ ನೋಡ್ತಾ ಇದೀವಿ ನಾವು ಇಲ್ಲಿಂದ.
ಈ ತೈಪೈ ಟಾಪಲ್ಲಿರೋದು, ಕೆಳಗಡೆ ಬಂದು ಕ್ಯೋನ್ಜಾನ್ ಅಂತ ಇದೆ, ಅದೊಂದು ಕೆಳಗಡೆ ಇರೋ ಹಳ್ಳಿ. ಮೇಲ್ಗಡೆಯಿಂದ ಕೆಳಗಡೆಗೆ ಬರೀ 750 ಕಿಲೋಮೀಟರ್ ಇಡೀ ಕಂಟ್ರಿ ಕವರ್ ಮಾಡ್ಬಿಡ್ಬೋದು. ಆಮೇಲೆ most of the country full ಬೆಟ್ಟ ಗುಡ್ಡ ಬೆಟ್ಟ ಗುಡ್ಡ. ಆ ಬೆಟ್ಟ ಗುಡ್ಡದಲ್ಲಿ ಅವರು ಸ್ಕೈ ಸ್ಕ್ರೇಪರ್ಸ್ ಕಳಿಸಿ ವ್ಯವಸಾಯ ಮಾಡಬೇಕು ಅಂದರೆ ಎಷ್ಟು ತಲೆ ಉಪಯೋಗಿಸ್ಬೇಕು ನೋಡಿ. ನೀರು ಇದೆ, ನೀರು ಸರಬರಾಜು ಚೆನ್ನಾಗಿ ಮಾಡ್ಕೊಂಡವ್ರು, ಪೈಪೆಲ್ಲ ಹಾಕೊಂಡು ಇಲ್ಲಿ. ಆಮೇಲೆ ಅದೇನು ಅಂತ ನನಗೆ ಗೊತ್ತಾಗ್ತಾ ಅಲ್ವೇ, ಟೀದೇನಾದರೂ ಇದಾ, ಟೀದು ಇದು ಮಾಡೋದಾ?
ಇಟ್ಕೋ,
ಚೆನ್ನಾಗಿ ಮಾಡ್ಕೊಂಡವ್ರೆ ಗುರು. ಅದು ಒಂದೇ ಅಲ್ಲ, ಇಲ್ಲಿ ಭಾಷೆ ಇಲ್ಲೋಡಲ್ಲಿ ಏನೋ ಒಂಥರ ಹೂವು ಥರ ಏನೇನೋ ಬೆಳೆದವ್ರೆ, ರೋಸ್ ಬೆಳೆದಿದ್ದಾರೆ.
ರೋಸ್ ರೋಸ್ ಬೆಳೆದಿದ್ದಾರೆ.
ಇಲ್ಲೂ ಕಾಣಿಸ್ತಾ ಇದೆ ನೋಡಿ, ಇದೇನಿದು ಯೆಲ್ಲೋ ಕಲರ್ ಹೂವು,
ಅದು ನಾರ್ಮಲ್ ಹೂವು.
ಅದನ್ನು ಬೆಳೆದವ್ರೆ. ಜೊತೆಗೆ ರೋಸು ಸಖತ್ತಾಗಿ ಬೆಳೆದವ್ರೆ ಗುರು.
<laughs>
ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ಬೆಟ್ಟದ ಮೇಲಿಂದ ಬೆಟ್ಟದ ಮೇಲಿಂದ ಬೆಟ್ಟದ ಮೇಲೆ ಹೋಗ್ಬಿಡ್ಬೋದು ಹಂಗೆ ಒಳಗಡಿಕೆ.
ಆಕ್ಚುಲಿ ಟೀ ಟೇಸ್ಟಿಂಗ್ ಕೊಡ್ತಾ ಇದ್ರು, ಯಾಕೋ ಕ್ಲೋಸ್ ಆಗ್ಬಿಟ್ಟಿದೆ.
ಹಾಂ,
ಅಲ್ಲಿ ತುಂಬಾ ಚೆನ್ನಾಗಿತ್ತು, ಟೀ ಟೇಸ್ಟ್ ಮಾಡ್ಬಿಟ್ಟು ಕೊಡ್ತಾ ಇದ್ರು ಅಲ್ಲಿ, ಚೆನ್ನಾಗಿರ್ತಿತ್ತು ಎಕ್ಸ್ಪೀರಿಯನ್ಸ್.
ಮೋಸ್ಟ್ಲಿ ಮುಂದೆ ಇರುತ್ತೇನೋ. ತೈಪಾಯಿ ಸಿಟಿಯಿಂದ ಎಷ್ಟು ಹತ್ರದಲ್ಲಿದ್ದೀವಿ ಅಂತ ನಾವು ಅಂದ್ಕೊಂಡೇ ಇಲ್ಲ ಗುರು. ಅಲ್ಲಿ ನೋಡಿ, ಅಲ್ಲಿ ದೇವಸ್ಥಾನ ಅನ್ಸುತ್ತೆ, ಅದು ದೇವಸ್ಥಾನನೋ ರೆಸ್ಟೋರೆಂಟೋ ಗೊತ್ತಿಲ್ಲ.
ದೇವಸ್ಥಾನ ಅದು.
ಅಮೇಝಿಂಗಾಗಿ ಬೆಳೆದಿದ್ದಾರೆ ನೋಡಿ. ನಿಮಗೆ ಬೆಟ್ಟ ಸಡನ್ನಾಗಿ ನೋಡಿ ಹಿಂಗೆ ಸ್ಟೀಪ್ ಆಗಿಬಿಡುತ್ತೆ. ಪಾಪ ಅವ್ರಿಗೆ ಬೆಳೆಯೋಕ್ಕೆ ಆಗಲ್ಲ. ಅಲ್ಲಿ ಏನಾದರೂ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲೆಲ್ಲ ಬೆಳ್ಕೊಂಡು ಹೋಗೋರೆ.
ಮೇಲ್ಗಡೆ ಹೋಗ್ತಾ ಹೋಗ್ತಾನೂ ಅಷ್ಟೇ ಬೆಟ್ಟಗಳು, ಅಲ್ಲೂ ಬೆಳ್ಕೊಂಡೇ ಹೋಗಿರೋದು.
ನೀವು ಈ ಬೆಟ್ಟದ ಮೇಲೆ ಏನೇ ನೋಡ್ತಾರೆ ನೋಡಿ ಇಲ್ಲಿ, ಬೇರೆ ಈ ಥರ ಟೀ ಫ್ಲೇವರ್ಡ್ ಪಿಗ್ ಹೌಸ್ ಅಂತೆ. ಈ ಹೋಟೆಲ್ಗಳಲ್ಲಿ ಎಲ್ಲ ಕಡೆನೂ ರೆಸ್ಟೋರೆಂಟಲ್ಲಿ ನಿಮಗೆ ಟೀ ಟೇಸ್ಟಿಂಗ್ ಕೊಡ್ತಾರೆ.
ಬರೋ ಟೂರಿಸ್ಟ್ಗೆ ಟೀ ಟೇಸ್ಟಿಂಗ್ ಮತ್ತು ಊಟದ ಫೆಸಿಲಿಟೀಸು ತುಂಬ ಚೆನ್ನಾಗಿದೆ. ಈ ಜಾಗ ಹಿಂದೆ ನೋಡಬೇಕು ಅಂತ ನೋಡಬೇಕು ಅಂತೇನಿಲ್ಲ, ನಡ್ಕೊಂಡು ತಿರ್ಗಾಡ್ಕೊಂಡು ಹೋಗ್ಬೋದು ನಾವು ಪ್ಲಾಂಟೇಶನ್ ನೋಡಿಕೊಂಡು.
ಹಳ್ಳಿ ಹಳ್ಳಿ
ಹಾಂ, 4 ಗಂಟೆಗೆ ಊಟ ಮಾಡಕ್ಕೆ ಬಂದ್ವಿ. ಫುಡ್ ಅಂತೂ ಸೂಪರ್ ಆಗಿದೆ. ನಮ್ಮ ಇಂಡಿಯನ್ ಸ್ಟೈಲ್ ಥರನೇ ಪ್ರಾನ್ಸ್ ಫ್ರೈಡ್ ರೈಸ್ ಮಾಡಿದ್ದಾರೆ. ಜೊತೆಗೆ ಕುಂಫು ಚಿಕನ್ ಆರ್ಡರ್ ಮಾಡಿದ್ದಾನೆ ಕಿರಣ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ವ್ಯೂ ಪಾ, ಸಖತ್ತಾಗಿದೆ ವ್ಯೂ ಮಾತ್ರ.
ಹಿಂಗೆ ಕೆಳಗಡೆ ನೋಡಿದ್ರೆ ಮೆಕಾಂಗ್ ಹಳ್ಳಿ. ಈ ಹಳ್ಳಿಯಲ್ಲಿ ಒಂದು ಅದ್ಭುತವಾದ ರೆಸ್ಟೋರೆಂಟು. ಈ ರೆಸ್ಟೋರೆಂಟಲ್ಲಿ ಊಟ ತಿಂತಾ ಇದೀವಿ. ಆ್ಯಕ್ಚುಲಿ ನಾವು ಈ ಥರ ಕೂತ್ಕೊಂಡು ಊಟ ತಿಂತಾ ಇರೋದು ಇದೇ ಫಸ್ಟು ತೈವಾನಿಗೆ ಬಂದಾಗಿಂದ.
ಬಂದಾಗಿಂದ ಕುಂಫು ಪಾಂಡ ಕೇಳಿದ್ದೀವಿ, ಕುಂಫು ಚಿಕನ್ ನೋಡಿದಿಲ್ಲ ಅಲ್ವಾ? ನಾನು ನೋಡಿರಲ್ಲ, ಫಸ್ಟ್ ಟೈಮ್ ತಿಂತಾ ಇರೋದು ಆ್ಯಕ್ಚುಲಿ. ಸೊ ಮೆಣಸಿನ್ಕಾಯಿ ನೋಡು ಕಿರಣ ಹೆಂಗೆ ಹಾಕಿದ್ದಾರೆ. ಗುಂಟೂರು ಮೆಣಸಿನ್ಕಾಯಿ, ಯಾವ ಮೆಣಸಿನ್ಕಾಯಿನೋ ಗೊತ್ತಿಲ್ಲ, ಸಖತ್ ಮೆಣಸಿನ್ಕಾಯಿ ಹಾಕಿ ಚಿಕನ್ನ ಫ್ರೈ ಮಾಡಿ ಕೊಟ್ಟಿದ್ದಾರೆ
ಫುಲ್ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರಿದ್ಬಿಟ್ಟವ್ರೆ ಕೆಂಪು ಮೆಣಸಿನ್ಕಾಯಿನ.
ಅಲ್ವಾ?
ಅದೇ ಅಷ್ಟೊಂದು ಖಾರ ಇರಲ್ಲ ಚಿನ್ನು ಇದು.
ಹಾಂ, ಅಯ್ಯೋ ಬರ್ತಾನೂ ಇಲ್ಲ. ಹಾಂ, ಟ್ರೈ ಮಾಡೋಣ. ಖಾರ ಇಲ್ಲ.
ಇದೆಯಾ? ಈಗ
ಇಲ್ಲ ಅಂದ್ಕೊಂಡಿದ್ದೆ, ಖಾರ ಇದೆ. ಫುಲ್ ಗುಂಟೂರು ಮೆಣಸಿನ್ಕಾಯಿ ಚೆನ್ನಾಗಿದೆ. ಕಡಲೆ ಬೀಜ ಕೂಡ ಹಾಕಿದ್ದಾರೆ, ಸಖತ್ತ ಮಾಡಿದಾರೆ.
ಚೆನ್ನಾಗಿ ಮಾಡೋರು ಗುರು ಅಲ್ವಾ, ನಮ್ಮ ಇಂಡಿಯಾ ಹತ್ರನೇ ಮಾಡೋರೆ.
ಇಂಡಿಯನ್ ಟೇಸ್ಟ್ ಇದೆ ಆ್ಯಕ್ಚುಲಿ. ಖಾರ ಜಾಸ್ತಿ ಇದೆ ಇನ್ನು.
ನಾವೀಗ ಮಿಯೋಕಾಂಗ್ ಅಂತ ಹಳ್ಳಿಗೆ ಹೋಗ್ತಾ ಇದೀವಿ. ಆ ಹಳ್ಳಿಲಿ ನಾವು ದೇವಸ್ಥಾನಗಳು ನೋಡಕ್ಕೆ ಹೋಗ್ತಾ ಇದೀವಿ. ಓ ಅಯ್ಯಪ್ಪ, ಆವಲೇ ನಾವು ಬಂದಾಗ ಮೇಲ್ಗಡೆ ಕ್ರಿಸ್ಟಲ್ ಕ್ಯಾಬಿನಲ್ಲಿ ಬಂದ್ವಿ. ಇವಾಗ ಕ್ರಿಸ್ಟಲ್ ಕ್ಯಾಬಿನ್ ಇಲ್ಲ. ಈ ಮಿಯಾಕಾಂಗ್ ಹಳ್ಳಿಯವ್ರಿಗೆಲ್ಲ ದೇವಸ್ಥಾನ ಸಖತ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಎಂತಕ್ಕಂದರೆ ಇಲ್ಲಿ ಜಾಸ್ತಿ ಭೂಕಂಪ, ಟಾರ್ನೆಡೋ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಅವ್ರು ನಂಬ್ತಿದ್ದಿದೆ ದೇವ್ರುಗಳ್ನ. ಆ ದೇವ್ರುಗಳ್ನ ನಂಬ್ಕೊಂಡು ಈ ಥರ ದೇವಸ್ಥಾನಗಳು ಕಟ್ಕೊಂಡವ್ರೆ. ಬೆಟ್ಟದ ಮೇಲೆ 3-4 ದೇವಸ್ಥಾನ ಇದೆ. ಯಾವ ದೇವರು ಅಂತ ಗೊತ್ತಿಲ್ಲ, ನಾವು ಅಲ್ಲಿ ಹೋಗಿ ನೋಡಿದ್ರೇ ಗೊತ್ತಾಗುತ್ತೆ ಯಾವ ದೇವರು ಆ್ಯಕ್ಚುಲಿ ತೈವಾನೀಸ್ ಜನತೆ ಪೂಜಿಸ್ತಿದ್ರು ಅಂತ. ಎಷ್ಟು ದೇವಸ್ಥಾನ ಇದೆ ಆಶಾ?
4 ದೇವಸ್ಥಾನ ಇದೆ. ಈ ಒಂದು ಟೆಂಪಲ್ ಕಾಂಪ್ಲೆಕ್ಸ್, ದೇವಸ್ಥಾನದ ಕಾಂಪ್ಲೆಕ್ಸ್ ಇದ್ದಂಗೆ ಇದು. ಇಷ್ಟು ಫುಲ್ಲು ದೇವಸ್ಥಾನನೇ. ಒಂದೊಂದು ದೇವಸ್ಥಾನ ನೋಡ್ಕೊಂಡು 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 ಹೋಗ್ಬೋದು.
ಓಕೆ,
ಹೋಗಿ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಎಷ್ಟೊಂದು ದೇವಸ್ಥಾನಗಳಿಗೆ.
ಹಾಂ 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 ಹಾಂ, ನಡೀರಿ ಹೋಗೋಣ.
ಆ ದೇವಸ್ಥಾನ ಕಾಂಪ್ಲೆಕ್ಸ್ ಒಳಗಡೆ ಎಂಟ್ರ್ ಆಗ್ಬೇಕಾದ್ರೆ ಈ ಥರ ಹಾಕ್ಬಿಟ್ಟಿದ್ರೆ. ಇದು ಬೇಡ್ಕೊಂಡು ಕಟ್ಟೋದಲ್ವಾ?
ಹೌದು,
ಇವರು ಬೇಡ್ಕೊಂಡು ಕಟ್ತಾರೆ ನಮ್ಗೆ, ಅದು ಏನಾದ್ರು ಒಳ್ಳೇದಾಗ್ಲಿ ಅಂತ.
ಫಸ್ಟ್ ಟೈಮು ನಾನು ತೈವಾನೀಸ್ ಕಲ್ಚರ್ ನೋಡ್ತಾ ಇರೋದು. ತೈವಾನಿಗೆ ಬಂದಾಗಿಂದ ತೈವಾನೀಸ್ ಕಲ್ಚರ್ ನೋಡಿಲ್ಲ, ಬರೀ ಚೈನಾದವ್ರದ್ದು ಜಪಾನ್ ಅವ್ರದ್ದು ನೋಡೋದೇ ಆಯಿತು. ಓ, ಎಲ್ಲ ಕಡೆ ಕಟ್ಟಿದ್ದಾರೆ ನೋಡಿ.
ನಾವು ಕಟ್ತೀವಲ್ಲ ಬೇಡ್ಕೊಂಡು ತಾಯ್ತಾ ಥರ.
ಹಾಂ, ತಾಯ್ತಾ.
ಹಾಂ,
ಹಾಂ,
ಒಂದು ಕಡೆ ಅಷ್ಟೇ ಅಲ್ಲ ಕಣ, ಎಲ್ಲ ಮರಗಳಿಗೂ ಈ ಥರ ಕಟ್ಕೊಂಬಂದಿದ್ದಾರೆ. ಆಮೇಲೆ ಎಷ್ಟು ಕಾಮಾಗಿದೆ ಗೊತ್ತಾ ಇಲ್ಲಿ. ಜನ ಇಲ್ವೋ ಅಥವಾ ಯಾವಾಗಲೂ ಹಿಂಗೆ ಪ್ರಶಾಂತವಾಗಿರುತ್ತೋ ಗೊತ್ತಿಲ್ಲ.
ಏನೇನೋ ಬೇಡ್ಕೊಂಡಿದ್ದಾರೆ, ಅವ್ರ ಭಾಷೆಯಲ್ಲಿ ಇದೆ ಅನಿಸುತ್ತೆ, ಏನು ಅಂತ ಗೊತ್ತಿಲ್ಲ. ಯಾರು ಚೈನೀಸು ಇಲ್ಲ ತೈವಾನೀಸ್ ಗೊತ್ತಿರೋ ನೋಡಿ, ನೋಡ್ಬಿಟ್ಟು ಹೇಳಿ, ಇದು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ನಾವು ಬೇಡ್ಕೊಂಡು ಕಟ್ಬೋದು.
ಹಾಂ
ಏನೇನೋ ಇದೆ, ಟಿಕ್ ಮಾರ್ಕ್ ಹಾಕಿದ್ದಾರೆ ನೋಡಿಲ್ಲಿ.
ಹಾಂ, ಬೇಡ್ಕಂಡು.
ಎಲ್ಲದಕ್ಕೂ ಟಿಕ್ ಮಾರ್ಕ್ ಹಾಕಿಲ್ಲ. ಇವರು ಬರೀ 3ಕ್ಕೆ ಮಾತ್ರ ಟಿಕ್ ಮಾರ್ಕ್ ಹಾಕಿದ್ದಾರೆ, ಅವರು ಬರೀ 1ಕ್ಕೆ ಮಾತ್ರ ಟಿಕ್ ಮಾರ್ಕ್ ಹಾಕಿದ್ದಾರೆ.
Okay,
ಏನೇನೋ ಇದೆ ಇವ್ರ ಕಲ್ಚರ್ ಪ್ರಕಾರ.
welcome to gateway to heaven. ಸ್ವರ್ಗಕ್ಕೆ ದಾರಿ ಇದೇನಯ್ಯ, ಮನುಷ್ಯನ ಜೀವನದಲ್ಲಿ ಮುಂದೇನಿದೆ, ಬನ್ನಿ ಹೋಗೋಣ ಸ್ವರ್ಗಕ್ಕೆ.
ದೇವಸ್ಥಾನದ ಎಂಟ್ರೆನ್ಸ್ ಇದು ಒಂಥರ ಡಿಫ್ರೆಂಟ್ ಆಗಿದೆ ಗುರು ಈ ದೇವಸ್ಥಾನ ಇವ್ರದ್ದು.
ವಾ
ನಾನು ಚೈನಾಗೆ, ಜಪಾನ್ಗೆ ಎಲ್ಲ ಕಡೆ ಹೋಗಿದ್ದೀನಿ, ಆದರೆ ಎಲ್ಲೂ ಈ ಥರ ದೇವಸ್ಥಾನ ನೋಡಿಲ್ಲ ನಾನು.
ಕಿರಣ್, ಕಿರಣ್, ನಮ್ಮ ಬ್ರಹ್ಮದೇವ್ರು ನೋಡ್ಬಾ ಇಲ್ಲಿ. ಬ್ರಹ್ಮದೇವ್ರು ತಾನೇ ಇವರು?
ಅಲ್ಲ ಅಲ್ಲ ಅಲ್ಲ, ಬ್ರಹ್ಮದ ಥರನೇ ಅಲ್ವಾ?
ನಮ್ಮ ಬ್ರಹ್ಮ ಥರನೇ ಸೇಮ್, ಮೂರು ಮುಖ. ಸೊ ನಮ್ಮ ಕಲ್ಚರ್ ಇವ್ರ ಕಲ್ಚರ್ ಡಿಫ್ರೆಂಟ್ ಜಾಸ್ತಿ ಇಲ್ಲ.
ಎಷ್ಟೊಂದು ದೇವ್ರುಗಳವ್ರೆ.
ಹಾಂ
ಇದು ನ್ಯಾಯ ದೇವರಂತೆ, ಅದು ದುಡ್ಡಿನ ದೇವರಂತೆ.
ಹಾಂ ಹಾಂ.
ಇಲ್ಲಿ ಮೇನ್ ದೇವರಿದ್ದಾರೆ ನೋಡಿ. ಗಂಟೆ ಹೊಡಿಬೋದಾ? ಏನೇನೋ ಇಟ್ಟಿದಾರಲ್ಲ ದೇವ್ರಿಗೋಸ್ಕರ.
ನಮ್ಮ ಕಡೆ ನವಗ್ರಹ ಇಡ್ತೀವಿ ಗೊತ್ತಾ, ಆ ಥರ ಇರೋನು ದೇವ್ರಿಗೆ ಏನೋ ಅರ್ಪಿಸಿದ್ದಾರೆ.
ಹ್ಞೂ ನಮ್ಮ ಕಡೆ ಇಡ್ತೀವಲ್ಲ ಹಂಗೆ
ಹಾಂ, ಈ ದೇವಸ್ಥಾನ ಮಾತ್ರ ದೇವ್ರು ಯಾರು ಅಂತ ಗೊತ್ತಾಗ್ತಿಲ್ಲ ಅನ್ನೋದು ಬಿಟ್ಟರೆ ಅದೇ ಭಕ್ತಿ ಇದೆ.
ಹಣ್ಣುಗಳಿಟ್ಟವ್ರೆ ಮೇನು ಅಲ್ವಾ? ಈ ಥರ ದೇವಸ್ಥಾನ ನೋಡಿಲ್ಲ ನಾನು.
ನಮ್ಮ ಕಡೆ ಗಂಟೆ ಹೆಂಗಿಟ್ಟಿರ್ತೀವಿ ಲ್ಯಾಂಟ್ರನ್, ಇವ್ರ ಕಡೆ ಚೈನೀಸ್ ಕಲ್ಚರಲ್ಲಿ ಈ ಥರ ಇಡ್ತಾರೆ.
ಆ್ಯಕ್ಚುಲಿ ನಾನು ಚೈನಾ, ಜಪಾನ್ ಎಷ್ಟೊಂದು ಏಷ್ಯನ್ ಕಂಟ್ರೀಲಿ ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಆದರೆ ಈ ಥರ ದೇವಸ್ಥಾನ ನಾನು ಆ್ಯಕ್ಚುಲಿ ನೋಡಿಲ್ಲ. ತುಂಬ ಚೆನ್ನಾಗಿದೆ ಅನಿಸ್ತಾ ಇದೆ. ಮೋಸ್ಟ್ಲಿ ನನ್ನ ಮೇಲ್ಗಡೆ ಇರೋ ಲೈಟಿಂದನೋ ಮತ್ತು ಕೆಂಪು ಕಲರಿಂದ ಎಫೆಕ್ಟಿಂದನೋ ನನಗೆ ಗೊತ್ತಾಗ್ತಾಯಿಲ್ಲ, ಆದರೆ ಸಕ್ಕತ್ತಾಗಿದೆ. ಇದನ್ನು ನೋಡ್ತಾ ಇದ್ದೀರಲ್ಲ, ಇದನ್ನು the gateway to heaven ಅಂತಾರೆ, ಸ್ವರ್ಗಕ್ಕೆ ದಾರಿ.
ಓ,
ಹಿಂಗೆ ಕೆಳಗಡೆ ಹೋದರೆ ತೈಪೈ ಸಿಟಿ ಹಿಂಗೆ ಬೆಳ್ಕೊಂಡು ಹೋಗಿದೆ ಇವಾಗ ನಗರ. ಆದರೆ ಮೊದಲು ಇಲ್ಲ, ಮೊದಲೇನೂ ಇರಲಿಲ್ವಲ್ಲ, ಮೊದಲು ಇವ್ರು ಕಟ್ಕೊಂಡಿರೋದು ಹಳ್ಳಿನ ಕಾಯೋಕ್ಕೆ, ಇವಾಗ ತೈಪೈ ಸಿಟಿ ಕಾಯ್ತಾ ಇರೋದು.
ತೈಪ ಸಿಟಿ ಕಾಯೋ ಥರ ಇದು. ಹಾಂ, ಓ ಇಲ್ಲಿದೆ ನೋಡು ಕಿರಣ್, ಈ ಆ್ಯಂಗಲ್ ನೋಡೇ ಇಲ್ಲ.
ಹಾಂ, ಓ ಅಲ್ಲ, ಓ ಮೈ ಗಾಡ್.
ಹಾಂ,
ನಾವು ನಮ್ಮ ದೇವರು, ನಮಗೆ ಕೋಟ್ಯಾಂತರ ದೇವರಿದ್ದಾರೆ ಅನ್ಕೋತೀವಿ, ಆದರೆ ಇಲ್ಲೂ ಅಷ್ಟೇ ಇವ್ರಿಗೆ ನಾನು ಒಳಗೆ ಹೋಗಿ ತೋರಿಸಿದ್ನಲ್ಲ ಮೇನ್ ದೇವರು, ನ್ಯಾಯದ ದೇವರು, ದುಡ್ಡು ದೇವರು ಅಂತ ಇತ್ತು. ಆದಮೇಲೆ ಇನ್ನೂ ಬೇಜಾನ್ ದೇವ್ರುಗಳಿದ್ದು, ಆ ದೇವ್ರುಗಳೆಲ್ಲ ಒಳ್ಳೆ ಯುದ್ಧಕ್ಕೆ ಹೋಗ್ತಾರಲ್ಲ ಆ ಥರ ಬಟ್ಟೆ ಹಾಕ್ಕೊಂಡಿದ್ರು. ಆದರೆ ನಮ್ಮ ಕಡೆ ಎಷ್ಟು ದೇವ್ರುಗಳಿರ್ತಾವೋ ಅದೇ ಥರ ಇವ್ರಿಗೂ ಬೇಜಾನ್ ದೇವ್ರುಗಳಿದೆ.
ಎಲ್ಲ ದೇವ್ರಿಗಿಂತ ಬುದ್ಧ ಮೇನ್ ದೇವ್ರು ಇವ್ರಿಗೆ. ನಾವು ಒಂದೊಂದು ಕಡೆಯಿಂದ ನೋಡ್ತಿದ್ದಂಗೆ ಒಂದು ದೇವಸ್ಥಾನ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಲ್ವಾ ಕಿರಣ್?
ಆ್ಯಕ್ಚುಲಿ ಇದು ಚೆನ್ನಾಗಿ ಕಾಣಿಸೋದು ಏಂತಿಗೆ ಗೊತ್ತಾ, ಹಿಂದ್ಗಡೆ ಬೆಟ್ಟ, ಹಸಿರು, ಹಸಿರು ಮಧ್ಯದಲ್ಲಿ ದೇವಸ್ಥಾನ ಇದೆಯಲ್ಲ, ನಮಗೆ ಶೃಂಗೇರಿ ದೇವಸ್ಥಾನ, ನಮ್ಮ ಧರ್ಮಸ್ಥಳ ದೇವಸ್ಥಾನ ನೋಡ್ದಂಗೆ ಆಗುತ್ತೆ.
ಹಾಂ,
ತೊಪ್ಪಲಲ್ಲಿ ಹಸಿರು ಬೆಟ್ಟದ ಮಧ್ಯ ಇರೋ ದೇವಸ್ಥಾನ, ಈ ಥರ ನೋಡಿದ್ರೆ ಏನೋ ಒಂಥರ ಹರ್ಷ ಅಲ್ವಾ?
ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ವೆದರು ಅಷ್ಟು ಚೆನ್ನಾಗಿದೆ. ಅದೇ ಹೇಳಿಲ್ವಾ, ಈ ದೇವಸ್ಥಾನನ ಯಾರಿಗೂ ಆಕ್ಸೆಸಬಲ್ ಆಗಬಾರ್ದು ಅಂತ ಮೇಲ್ಗಡೆ ಕಟ್ಟಿಸ್ಕೊಂಡಿದ್ರು. ಕೇಬಲ್ ಕಾರ್ ಆದಾಗ ಮಾತ್ರ ಜನ ಬರೋಕ್ಕೆ ಸಾಧ್ಯ ಆಯ್ತು ಇಲ್ಲಿಗೆ.
ಒಂದೆರಡು ದೇವಸ್ಥಾನ ನೋಡ್ಕೊಂಬಂದ್ವಿ. ಏನೇನೋ ಇವ್ರ ಸ್ಟೈಲ್ ಆರ್ಕಿಟೆಕ್ಚರು ಡಿಸೈನು. ನನಗೆ ಈ ಜಪಾನು, ಈ ಚೈನಾ, ಈ ವಿಯೆಟ್ನಾಮು, ಈ ದೇವಸ್ಥಾನಗಳೆಲ್ಲ ನೋಡಿದ್ರೆ ಒಂದೇ ಥರ ಅನಿಸುತ್ತೆ. ಮೋಸ್ಟ್ಲಿ ಫಾರಿನರ್ಸ್ಗೆ ನಮ್ಮ ದೇವಸ್ಥಾನಗಳೆಲ್ಲ ನೋಡಿದ್ರೆ ಒಂದೇ ಥರ ಅನಿಸುತ್ತಲ್ಲ, ಆ ಥರ ನನಗೆ ಡಿಫ್ರೆನ್ಸ್ ಕಂಡುಹಿಡಿಯೋಕ್ಕೆ ಆಗ್ತಾಯಿಲ್ಲ.
ಎಕ್ಸಾಕ್ಟ್ಲಿ ಅಲ್ವಾ?
ಏನಿದು ಹಿಂಗೆ ಕೆಳಗೋಗ್ತೈತೆ?
ಓ, ಇಲ್ಲೊಂದು ದೇವಸ್ಥಾನ ಕಿರಣ್. ಓ
ಓಹೋ, ದೊಡ್ಡದಾಗಿದೆ ಗುರು.
ಅಯ್ಯೋ ಅಲ್ವಾ, ನೀನು ಹೇಳಿದ ಕರೆಕ್ಟ್ ಕಿರಣ. ನಾವು ಇಷ್ಟು ದಿನ ನೋಡಿದ ದೇವಸ್ಥಾನಕ್ಕೂ ಈ ಥರ ಇರೋ ದೇವಸ್ಥಾನಕ್ಕೂ ನೋಡ್ಕೊ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ.
ಹಾಂ ಅಲ್ವಾ?
ಹಾಂ
ನೋಡಿ ಅಲ್ಲಿ ಮೇಲ್ಗಡೆ ಎಲ್ಲ ಕಡೆ ಲ್ಯಾಂಟರ್ನಿಗೆ ಲೈಟ್ ಹಾಕ್ಬಿಟ್ಟು ಒಂಥರ ಚೆನ್ನಾಗಿ ಮಾಡವ್ರೆ. ಎಲ್ಲ ಕ್ಯಾಂಡಲ್ ಅಂಟ್ಸವ್ರೆ. ಆದರೆ ಒಂದು ಅಂದರೆ ಏನು ದೇವರು ಅಂತ ನನಗೆ ಗೊತ್ತಾಯ್ತಲ್ಲ ಅಷ್ಟೇ. ಇನ್ನೊಂದು ಏನು ಗೊತ್ತಾ, ನಾನು ಅಬ್ಸರ್ವ್ ಮಾಡಿದ್ದು, ಬೇರೆ ವಿಯೆಟ್ನಾಮ್ ಅಂಥ ದೇವಸ್ಥಾನಗಳಲ್ಲಿ ನಾವು ಚಪ್ಪಲಿ ಬಿಟ್ಟು ಚಪ್ಪಲಿ ಏನು ಬಿಡೋಂಗಿಲ್ಲ, ಹಂಗೆ ಹೋಗ್ಬೋದು.
ಲೇ ಹಾಂ
ಆದರೆ ಈ ದೇವಸ್ಥಾನದಲ್ಲಿ ನಾವು ಚಪ್ಪಲಿ ಬಿಟ್ಟು ಹೋಗಬೇಕು ಒಳಗಡೆ ಹೋಗ್ಬೇಕಂದ್ರೆ. ಓ ಮೈ ಗಾಡ್.
ಕಿರಣ, ಇಲ್ಲಿ ಹಚ್ಚಿದಾರೆ ನೋಡು ಕಿರಣ, ಊದ್ಗಡ್ಡೆ ಇಲ್ಲಿ ಹಚ್ಚಿದ್ದಾರೆ.
ಹಾಂ ಹೌದಾ?
ಏ ಬೆಕ್ಕಿದೆ, ಹುಷಾರು.
ಅಲ್ಲ, ಅದು ಜಾಸ್ತಿ ಅಂಟಿಸಿಲ್ಲ, ಸ್ವಲ್ಪ ಅಂಟಿಸಿದಾರಲ್ವಾ?
ಹಾಂ, ಇದು ಎಷ್ಟೊಂದು ದಿನಗಟ್ಟಲೆ ಬರುತ್ತೆ ಅನ್ಸುತ್ತೆ, ಎಷ್ಟು ದೊಡ್ಡ ಊದ್ಗಡ್ಡೆ. ಹಾಂ ಹಾಂ
ಅಲ್ವಾ, ಅಂಟಿಸ್ಬಿಟ್ಟು ಬಿಟ್ಬಿಡ್ತಾರೆ ಯಾವಾಗಲೂ. ಆದರೆ ಆ್ಯಕ್ಚುಲಿ ಹಿಂಗೆ ತಿರುಗು
ಅಲ್ವಾ, ತೈಪೈ ಸಿಟಿ.
ಅಲ್ಲ.
ಜೊತೆಗೆ ಬೆಕ್ಕೇನು ಮಾಡ್ತಾ ಇದೆ ಅಲ್ಲಿ? ಈ ಪ್ರಾಂತ್ಯದಲ್ಲಿ ಬೆಕ್ಕು ಜಾಸ್ತಿ ಅಂತೆ.
ನನ್ನ ಪ್ರಕಾರ ಏನು ಗೊತ್ತಾ, ಮೊದಲು ದೇವ್ರು ಬೇಡ್ಕೊಂಡು ಬೆಟ್ಟ ಹತ್ಕೊಂಡ್ಬರ್ತಿದ್ರು ಗೊತ್ತಾ, ಇವಾಗಲೂ ಹಂಗೆ ಕೆಲವ್ರು ಬರ್ತಾರೆ ಮೋಸ್ಟ್ಲಿ.
ಹಾಂ, ಈ ದೇವಸ್ಥಾನದಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ಮೆಟ್ಲುಗಳನ್ನ ನೋಡ್ತಾ ಇದ್ರಲ್ಲ, 1000 ಮೆಟ್ಲಿದೆ. 1000 ಮೆಟ್ಲನ್ನ ಹತ್ಕೊಂಡ್ಬಂದು ಬೇಡ್ಕೋಬೇಕಂತೆ. ಒಂದೊಂದು ಮೆಟ್ಲು ಹತ್ಕೊಂಡ್ರು ನಿಮ್ಮ ಜೀವನದಲ್ಲಿ ಲೈಫ್ ಸ್ಪ್ಯಾನಲ್ಲಿ 2 ನಿಮಿಷ ಜಾಸ್ತಿ ಆಗುತ್ತಂತೆ, ಆಯಸ್ ಜಾಸ್ತಿ ಆಗುತ್ತಂತೆ.
ಸೊ ಆಯಸ್ ಜಾಸ್ತಿ ಆಗುತ್ತೆ. ನೀನು ಹತ್ಕೊಂಡು ಬಾಚು, ನಾನು ಹಿಂಗೆ ಗೊಂಡಾಲ ರೈಡಲ್ಲಿ ಹೋಗ್ತೀನಿ.
ಹೌದು. <laughs> ಸೊ ಇಲ್ಲ, ಹತ್ಕೊಂಬಂದ್ರೆ ಮಾತ್ರ.
ಇಳ್ಕೊಂಡೋದ್ರೆ ಇಲ್ವಾ? ಹೌದಾ? ಅದು ಹೆಂಗೆ?
<laughs>
ಓಕೆ, ಸೂಪರ್ ಆಗಿದೆ ಗುರು ದೇವಸ್ಥಾನ ಮಾತ್ರ, ಸಖತ್ ಇಷ್ಟ ಆಯಿತು ನನಗೆ. ನಮ್ಮ ದೇವಸ್ಥಾನ ನೋಡ್ದಂಗೆ ಆಯಿತು ಗುರು. ಸೊ ನೋಡಿದ್ರಲ್ಲ ಎಂಥ ಅದ್ಭುತವಾದ ಜಾಗ ಕರ್ಕೊಂಬಂದಿದ್ದೀವಿ. ನಾವಿದೇ ಜೂನ್ 17ನೇ ತಾರೀಕು ಚೈನಾ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳಗಡೆ ನಮಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.
ಇವಾಗ ಸದ್ಯಕ್ಕೆ ಈ ತೈಪಾಯಿ ಇದು ಮೆಕಾಂಗ್ ವಿಲೇಜ್ಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಹಿಂಗೆ ಮೇಲ್ಗಡೆ ಹೋಗಿ ಗಂಡೋಲ ಎತ್ಕೊಂಡು ಹೋಗೋಣ ಬನ್ನಿ.